ಹುಡುಗಿ ಸಂಧ್ಯಾಗ ಬಾ ಅಂತ ಕರಿತಾಳ, ಹುಲಿಕೆರೆ ಮಾವನ ಬಾ ಅಂತ ಗಂಡ ಹೊಡಿತಾಳ. ಶಿರೋಳ ಹುಡುಗಿ ಸಂಧ್ಯಾಗ ಲಂಗ ಎತ್ತಾಳ, ಹುಲಿಕೆರೆ ಹುಡುಗನ ನೋಡಿ ಕಣ್ಣ ಹೊಡಿತಾಳ. ಕರಿತಾಳ, ಹುಲಿಕೆರೆ ಮಾವನ ಬಾ ಅಂತ ಕರಿತಾಳ, ಕಣ್ಣ ನೋಡಿ ನನ್ನ ಕಣ್ಣ ಹೊಡಿತಾಳ, ಹುಲಿಕೆರೆ ಮಾವನ ಬಾ ಅಂತ ಕರಿತಾಳ. ಕಳಿದ್ರೋ ಯಪ್ಪ ನನ್ನ ಕಿಲಾರಿ ಹೋರಿನ ಕಳಿತು, ಮಳ್ಳತನಕ್ಕೆ ಬಿದ್ದು ಹಳ್ಳದ ದಂಡಿಗೆ ಹಸಿರು ಹುಲ್ಲು ಮೇಯಕ ಬಿಟ್ಟ ಹೋರಿ ನನ್ನ ಕೈಯಾಗಿಂದ ಕಸರಿ ಹೋತ್ ನೋಡ್ರಪ್ಪ. ಇದರ ಸಂಬಂಧ ಗಳೆದ ಗುಡ್ಡ, ಪರುತಿ, ಖಾನಾಪುರ, ಹುಲ್ಲಿಕೇರಿ ಎಲ್ಲ ಊರು ಹುಡುಕ್ಯಾಡಿ ಬಂದರು ನನ್ನ ಕಿಮ್ಮತ್ತಿಂದ ಕಿಲಾರಿ ಹೋರಿ ಸಿಗ್ಲಿಲ್ಲ ಅಂತೀನ್ರಿ.
hullikeri ತಂಡದಾಗ ನಿನ್ನ ನೆನಪ ಬರ್ತೈತಿ, hullikeri ತಂಡದಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ. ಜಿಟಿ ಜಿಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಜಿಟಿ ಜಿಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ.
ಕಮಕ ಹುಡುಗಿ ಕಮಕ ನೋಡತಿ ಎಷ್ಟರ ನಿನ್ನ ಡೌಲ. ಕಮಕ ಹುಡುಗಿ ಕಮಕ ನೋಡತೆ ಎಷ್ಟರ ನಿನ್ನ ಡೌಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಶಾಂಪಲ್ಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಶಾಂಪಲ್ಲ.
ಕಳಿತ್ರೋ ಕಳಿತು, ನನ್ನ ಆಕಳ ಮಣ್ಕನ ಕಳೆದೈತಿ.
ಏ ಗಿಡ್ಡಿ.
ನಮ್ಮಪ್ಪ ಹೇಳಿದ, ತಂಗಿ ಆಕಳ ಬುಡ ಬೆದ್ರೈತಿ, ಕೈ ಹಾಕಿ ನೋಡ್ಬೇಡ, ಆ ತಟ್ಟ ತಡ ಬೆಚ್ಚ ಬಿಡದ ಅಟ್ಟ ತಡ ಓಡ್ ಹೋಯ್ತ್ರಿ ಅಂತೀನಿ. ಎಲ್ಲಿ ಹೋಗೈತು ಎಲ್ಲಿ ಬಿಟ್ಟೈತಿ ದೇವ್ರಿಗೆ ಗೊತ್ತು.
ಮತ್ತೇನ್ರಿ ಸೇವಂತಿ ಅವ್ರ ಕೈಯಾಗ ಬಡಗಿ ಹಿಡ್ಕೊಂಡು ಏನು ಕಳ್ದಂಗ ಕನಸ ಕಾಣಕತ್ತಿಲ್ಲ ಹುಡುಗಿ.
ಏಯ್, ನಾ ಕನಸ್ ಕಾಣಕತ್ತಿಲ್ಲ, ನಾನು ಆಕಳ ಕಳ್ದೈತಿ ಹುಡ್ಕೊಳಕ್ ಬಂದೀನಿ. ಅಂದಾಗ ನೀ ಬಡಗಿ ಹಿಡ್ದಿಯಲ್ಲ, ಎದಕ್ ಬಂದಿ?
ನಾನು ಅದಕ್ಕ ಬಂದಿನಿ ಆ ಹುಡುಗಿ. ನಂದ ಕಿಮ್ಮತ್ತಿಂದ ಕಿಲಾರಿ ಹೋರಿ ಕಳೆದೈತಿ. ಅಂದಂಗ ನಿಂದ ಆಕಳ ಏನಾರ ಬೆದಿ ಗಿದಿಗ್ ಬಂದೈತನ ಮತ್ತ?
ನಾನು ಆಕಳ ಬಿಡಕ ಬೆದಿಗ್ ಬಂದೈತಿ. ನಾನ್ ಬೆದಿಗ್ ಬಂದ ನಿನಗೆ ಹೆಂಗ್ ಗೊತ್ತಾಯ್ತು?
ಹೇ ಹುಚ್ಚಿ, ನನಗ ಗೊತ್ತಾಗದೇನೆ ಮಾಡತೈತಿ ನನ್ನ ಶಿರೋಳದ ಗುಂಡ ಜಿಲೇಬಿ.
ಹಾ,
ನನ್ನ ಹೋರಿ ಬಾಳ ಮಂಡೈತಿ.
ಹೌದಾ?
ಬೆದಿಗ್ ಬಂದಿದ ಆಕಳ 6 ಕಿಲೋಮೀಟರ್ ದೂರ ಇದ್ದರು ವಾಸನೆ ಜಗ್ಗತೈತಿ.
ಎಲ್ಲಿ ಹೋಕತಿ?
ನನ್ನ ಕೈಯಾಗಿಂದ ಪಾಸ್ ಆಗತೈತೆ ಹುಡುಗಿ.
ಆ, ಏನಕ್ಕೈತಿ? ಅಷ್ಟು ಸೂರ ಐತೆ ನಿನ್ನ ಹೋರಿ?
ಮತ್ತೇನು ಕೇಳ್ತೆ ಹುಡುಗಿ ನನ್ನ ಹೋರಿಯ ಸುದ್ದಿ? ನನ್ನ ಹೋರಿಯ ತಾಕತ್ ನೋಡ್ಬೇಕಂದ್ರ ನೀನ ಉಟ್ಕೊಂಡು ಬಾರ ಹೊಸ ಕೆಂಪು ಸೀರೆ.
ಬಹಳ ಒಗರಿಗೆ ಬಂದಂಗ ಆಗೈತೆ ನಿನ್ನ ಹೋರಿ.
ಒಗರಿಗೆ ಅಷ್ಟ ಅಲ್ಲ ಹುಡುಗಿ, ಸಡ್ಲ ಬಿಟ್ರ ಸರ್ಕಸ್ ಮಾಡತೈತಿ ನನ್ನ ಕಿಮ್ಮತ್ತಿಂದ ಕಿಲಾರಿ ಹೋರಿ.
ಏಯ್, ನಾ ಉಟ್ಕೊಂಡ್ ಬಂದಿಲ್ಲ ಕೆಂಪು ಸೀರೆ, ಏನ್ ಮಾಡ್ತೈತಿ ನಿನ್ನ ಹೋರಿ?
ಏ ಹುಡುಗಿ, ನೀ ಉಟ್ಕೊಂಡ್ ಬಂದ್ರ ಸೀರೆ ನನ್ನ ಹೋರಿ ಎಬ್ಸಿ ಎಬ್ಸಿ ಗುತ್ತತೈತಿ ನಿನ್ನ ಸೀರೆ.
ಬಾಳ ತಿರ್ಸೈತೆ ಅನ್ನಂಗಾತು ನಿನ್ನ ಹೋರಿ. ನಿನ್ನ ಹೋರಿ ಜೋಡಿ ನನ್ನ ಆಕಳ ಕೂಡಿದ್ರೆ ಏನ್ ಮಾಡ್ತೈತಿ?
ಏನ್ ಮಾಡ್ತೈತೆ ನನ್ನ ಹೋರಿ?
ಖರೇನ?
ಉಟ್ಕೊಂಡ್ ಬಂದ್ರ ಸೀರೆ ಹರಿತೈತಿ ಗಾಗರಿನಿಂದ, ಕೆಂಪನ ಗಾಗರಿ. ಹುಡುಗಿ
ಏನ ನಿನ್ನ ಮಾತಿನ ಅರ್ಥ?
ಅರ್ಥ ಐತೆ ಹುಡುಗಿ, ವ್ಯರ್ಥ ತಿಳ್ಕೊಬೇಡ. ಸಡ್ಲ ಬಿಟ್ರ ಸರ್ಕಸ್ ಮಾಡತೈತಿ ನನ್ನ ಕಿಮ್ಮತ್ತಿಂದ ಕಿಲಾರಿ ಹೋರಿ.
ಯವ್ವಾ, ನಿನ್ನ ಹೋರಿ ಜೋಡಿ ಕೂಡ ನಾನು ಆಕಳ ಮನಕ ಏನ್ ಗತಿ ಆಗ್ತೈತಿ ಅಂತ ತಿಳ್ಕೊಂಡಿ ನೀನು?
ಏನ್ ಮಾಡ್ತೈತೆ? ಸಮಾಧಾನ ಆಗತೈತಿ.
ಹೆಂಗಾಗ್ತೈತಿ?
ಆಮೇಲೆ ನೋಡ ಹುಡುಗಿ, ಪ್ರೆಗ್ನೆಂಟ್ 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 ಆಗತೈತೆ.
ಯವ್ವಾ, ನಿನ್ನ ಜೊತೆ ಕೂಡಿ ನನ್ನ ಆಕಳು ಪ್ರೆಗ್ನೆಂಟ್ ಆದ್ರೆ ಈಗ ನಾವ್ ಏನ್ ಮಾಡೋಣಂತಿ?
Congratulation, congratulation.
ಎದಕ್ಕೆ ಏನಾಯ್ತು?
ನೀವು ತಾಯಿ.
ನಾ ತಾಯಿ ಆಗ್ತಾನ, ಅಪ್ಪ ಯಾವ?
ಚಿನ್ನು ಗೊತ್ತನ್ರಿ?
ಹುಡುಗಿಯರಂದ್ರಿ ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾರ್ದಾಗ ಮೆಲುಕಾಕೋದ್ರೆ ತೆಪ್ಪಲಾಗ್ತೀಯಪ್ಪ.
ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರ್ಯಪ್ಪ. ಬೆಣ್ಣೆ ಮಾತಿಗೆ ಬೆಳಕಾಗ ಬೆಪ್ಪರಾಗ್ತೀಯಪ್ಪ. ಒಂದ ಮಾತು ಹೇಳ್ತೀನಿ, ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತ ಹೇಳಕತ್ತಿಲ್ಲ, ನನ್ನೇನ್ ಲವ್ ಮಾಡ್ತೀವೋ? ಮೊದಲು ಚಂದಂಗಿ ಮಾಡೋದ್ ಕಲ್ಕೋ, ಆಮೇಲೆ ನಾನಾಗಿ ನಿನ್ ಜೋಡಿ ಬರ್ತೀನಿ. ಏನಂತಿ ರಾಜ?
ಚಿನ್ನು ಗೊತ್ತನ್ರಿ?
ಗಟ್ಟಿ ಮನಸ್ಸ ಮಾಡ,
ಚಿನ್ನು ಗೊತ್ತನ್ರಿ?
ಬರ್ತೀನ ನಿನ್ನ ಜೋಡ.
ಜೀವನ ಅನ್ಸಂಗಿಲ್ಲ, ಜೀವನ ಅನ್ಸಂಗಿಲ್ಲ.
ನೆನಸುದಲ್ಲ ಜಗ್ಗಾಕತ್ತೈತಿ. ಗಟ್ಟಿ ಮನಸ್ಸ ಮಾಡ, ಬರ್ತೀನ ನಿನ್ನ ಜೋಡ. ಗಟ್ಟಿ ಮನಸ್ಸ ಮಾಡ, ಬರ್ತೀನ ನಿನ್ನ ಜೋಡ. ನನ್ನ ಕೈ ಬಿಡಬ್ಯಾಡ, ಮತ್ತೆ ಕಡನೇನು ಕೊಡಬ್ಯಾಡ. ಸಿಗತೇನೋ ಬಾವಿ ಸಿಗತೇನೋ, ಕೊಡ್ತಾರೋ ನನ್ನ ಕೊಡತಾರೋ.
ನನ್ನ ಕಡಿತಾರ ನೋಡಿರ ಬರ್ತಾರ. ಗೆಳತಿ ನೀ ಉಳ್ಕೊಂಟಿ, ಮನಸ ನನ್ನ ಕುಂತಿ, ಮದುವೆಯಾಗಿ ಹೊಂಟಿ, ಗೆಳತಿ ನನ್ನ ತುಂಬಿ, ಕೈದಾಗ ಪ್ರೀತಿನ ನರಕ ಮಾಡಿದಿ ನನ್ನ. ಕಡಿತಾರ ನನ್ನ ಕಡಿತಾರ, ನೋಡಿದರ ನಿನ್ನ ಮನೆಯವ.
ನಿನ್ನೆ ಕಡಿತಾರ, ನಾ ಗಟ್ಟಿ ರೊಕ್ಕಗಲಿ ಯಾಕಾರ ಕಡಿತಾರ ಅವ್ರ ಅಂತೀನಿ. ಬಾ ಬೇಕಾರ ಮನೆ ಬಿಟ್ಟು ಈಗ ಸದ್ಯ ಬರಕ್ ರೆಡಿ ನಾನು.
ಎದಕ್ ಬಂದಿ, ಎದಕ್ ಬಂದಿ?
ಏ ಹುಡುಕ ಬೇಡ ತಡಿಯ ಹುಡುಗಿ, ನನ್ನ ಹೋರಿಗೆ ನಾ ಕರೆದ್ರ ಬರತೈತಿ ಅಂದ ಮ್ಯಾಗ ನಿಂದ ಬೆದಿ ಬಂದೈತಲ್ಲ ಆಕ, ಅದಕ್ಕ ನೀ ಕರಿ ಬರ್ತೈತೆ ನೋಡ್ತೀನಿ ಹುಡುಗಿ.
ಶೇಂಗಾ ಕಿತ್ತಾಕ. ಹಾ ಕರಿಲೆ. ರಾಣಿ ರಾಣಿ ಪ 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 ಪ.
ಏ ರಾಜ, ಬಾ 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 ಲೇ ರಾಜ.
ಯಾವ ಆಯ್ತು,
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದ ಕೊಟ್ಟ ಗುಳಿಗೆಯನ್ನು ನೀನು ನುಂಗಿಲ್ಲ.
ಹೌದಾ?
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದ ಕೊಟ್ಟ ಗುಳಿಗೆಯನ್ನು ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೇನೆ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೇನೆ.
ಓಡಿ ಹೋಗೋಣ ಬಾಂದರೆ ಒಲ್ಲೆಂತನೆ ಯಾಕಂದನೆ ದುಂತನ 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 ಪ್ರೀತಿ ಮಾಡೋಣ ಬಂದರೆ ಲೈಟ್ ಹೇಳ್ತಾನೆ ರಾಕ್ ಮಾಡ್ತಾನೆ. ದುಂತನ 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 ದುಂತನ.
ಈ ಪಾಪಣಿ ಕೊಣಸೆ ತಾಂಡಿರತ ಕಾಯಿ ನಾಚ ನಚರೀತ. ಪಾಮಣಿ ಕೊಣಸೆ ತಾಂಡಿರತ ಕಾಯಿ ನಾಚನ ಸರಿತ ಪೆರಮಲಿ ಜಗಗರ ಚೂಡಿ, ಪೆರಮಲಿ ಜಗಗರ ಚೂಡಿ, ಕೈ ಸುಂದರ ದಿಸರಿತರೆ, ಕೈ ಸುಂದರ ದಿಸರಿತರೆ. ಈ ಪಮಣೆ ಈ ಪಮಣೆ ಕೊಣಸೆ ತಾಂಡಿರ್ತ ಕಾಯಿ ನಾಚನ ಸರಿತ.
ಎದಕ್ ಬಂದಿ, ಎದಕ್ ಬಂದಿ, ಎದಕ್ ಬಂದಿ, ಎದಕ್ ಬಂದಿ? ಯಾವ ಊರಾಕಿ?
ಬಾರಪ್ಪ ಸಂಜ ಮಗನ,
ಅಂಬಾ ಅಂಬಾ ಅಂಬಾ.
ಎದಕಾರ ಬಡ್ಕೊಂಡಿ, ಎದಕಾರ?
ನನ್ನ ಊರಿಗೆ ಕರೆದ್ರ ಈ ಮಗ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಪುಂಗ ಒದ್ರಂಗ ಒದ್ರಕೊಂತ ಬರಾಕತ್ತ ನೋಡ್ರಿ ಮಗನ.
ಹಾ.
ಎಲ್ ದೋಸ್ತ, ನಾನ ಹಿಂಗ ದಾರಿ ಹಿಡಿದು ಬರಾಕತ್ತೀನ, ನೀನ ನನಗ ಕೂಗಿ ಕರ್ದಂಗ ಆತ್ಲೆ, ಅದಕ್ಕ ಅದ ಹುರುಪ್ನ್ಯಾಗ ಬಂದೆ ನೋಡ್ಲೆ. ಏನ್ ಶವಂತಿ, ಕೈಯಾಗ ಬಡಿ ಹಿಡ್ಕೊಂಡು ಈ ಹುಡುಗನ್ ಜೊತೆ ಏನ ಮಾತಾಡಕತ್ತಿ?
ಬಾರೋ ಮಾರಾಯ, ಮಾತಾಡೋಂಗಾಗಿತ್ತಿ ಬಾ. ನನ್ನ ಅಕ್ಕನ ಮನಕ್ ಕಳ್ದೈತೆ, ಅವನು ಹೋರಿ ಕಳ್ದೈತಿ, ಅದಕ್ ಹುಡುಕೋ ಅಂತ ಇಬ್ರು ಮಾತಾಡ್ಕೊಂತ ನಿಂತೀವಿ.
ಹಾ, ಹೇ ಪ್ರಭು, ये क्या हुआ, ये क्या हुआ? ನಿನ್ನ ಆಕಳ ಕಳಿತ.
ಓ.
ಹೌದ್ಲೇ ಯಪ್ಪ ಸಂಜೆ, ಈಕಿಂದ ಆಕಳ ಬೇದಿಗ್ ಬಂದೈತಿ, ಅದು ಕಳ್ದೈತಿ. ನಂದ ಅವನವನ ಕಿಮ್ಮತ್ತಿಂದ ಕಿಲಾರಿ ಹೋರಿ ಕೇಳತ್ತೇನ, ಅದು ಕಳ್ದೈತಿ. ಅದಕ್ಕ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾತ. ಅಷ್ಟರಾಗ ನಿಂತೆ, ನೀ ಬಂದ ಭೇಟಿ ಆದ್ ನೋಡಪ್ಪ ದೋಸ್ತ.
ವೆಂಕಟರಮಣ ಗೋವಿಂದ ಗೋವಿಂದ. ಈಗ ಶುರು ಆತ್ ನೋಡ್ರಿ ಬಾಳೆ ಅಲ್ರಿ. 2 ದಿವಸ ಹುಡುಗ ಹುಡುಗಿ ಕದಿ ಸುದ್ದಿ ಕೇಳಿದೀವಿ. ಈಗ ಆಕಳ ಹೋರಿ ಕಳೆ ಹಾಕತ್ತಾವ ಅಂದ್ರ ನೀವಿಬ್ರು ಕಳ್ಕೊಂಡಂತೂ ಗ್ಯಾರಂಟಿನ. ಸೇವಂತಿ, ನಿಂದ ಆಕಳ ಏನಾರ ಬೆದಿಗ್ ಬಂದಿತ್ತೇನ ಮತ್ತ?
ಹ್ಞೂ ನೋ ಮಾರಾಯ, ನನ್ನ ಆಕಳ ಬುಡಾನ ಬೆದ್ರೈತಿ.
ಅದಕ್ಕೆ ಅಂದಂಗ ಈ ಮಂಜ ಮಗನ ಹೋರಿ ನಿನ್ನ ಆಕಳ ಗಂಟು ಬಿದ್ದೈತಿ. ಮಂಜ, ಇನ್ಮೇಲೆ ಈಕಿನ ದೋಸ್ತಿ ಬಿಟ್ಬಿಡಪ್ಪ ನೀನು.
ಯಾಕಪ್ಪ ದೋಸ್ತ, ನಾ ಯಾಕೆ ಈ ಹುಡುಗಿ ದೋಸ್ತಿ ಬಿಡ್ಬೇಕ್ಲೇ ಯಪ್ಪ ದೋಸ್ತ?
ಯಾಕಂದ್ರ ನಿನ್ನ ಹೋರಿ ಈಕಿನ ಆಕಳ ಗಂಟು ಬಿದ್ದೈತಿ ಅಂದಾಗ ಮಗ ನಿನ್ ಕೆಲಸ ಮುಗೀತ. ಇನ್ಮೇಲೆ ಸೇವಂತಿಗ ನನಗ್ ಬಿಟ್ಟು ಕೊಡು, ನಾನ ಲವ್ ಮಾಡ್ತೀನಿ ಆಕಿಗೆ.
ಅಂದ್ರೆ ನಿಮ್ದಿಬ್ಬರದು ಹೆಂಗ್ ನಡ್ಸೈತೆ ಆಟ ಇದು? ಚಿಲ್ಲರ ಗಂಡಂತ ಮೊದಲಾನ ಗೊತ್ತಿದ್ರ ಚಿಂಪಾಡ್ಯಾಗ ಹಾಕಿ ಸುಡತಿದ್ದ, ಲವರ್ಸ ತಾನಂತ ಆಗಾನೆ ಬರಾನ ಸಿಕ್ಕಂಗ ಹಾಲ ಕುಡಿತಿದ್ದ. ಲವರ್ಸ ತಾನಂತ ಆಗಾನೆ ಬರಾನ ಸಿಕ್ಕಂಗ ಹಾಲ ಕುಡಿತಿದ್ದ. ಚಿಲ್ಲರ ಗಂಡಂತ ಮೊದಲಾನ ಗೊತ್ತಿದ್ರ ಚಿಂಪಾಡ್ಯಾಗ ಹಾಕಿ ಸುಡತಿದ್ದ. ಲವರ್ಸ ತಾನಂತ ಆಗಾನೆ ಬರಾನ ಸಿಕ್ಕಂಗ ಹಾಲ ಕುಡಿತೀನೋ ಲವ್ವರ್ ಬಂದಾನ ಆಕಳ ಹಾಲ ಕುಡಿ. ಏ, ನನ್ನೇನ್ ಲವ್ ಮಾಡ್ತೀವೋ?
ಕಡಿಮೆ ಆತ ಕರೋನಾ, ಓಪನ್ ಆತ ಲಾಕ್ಡೌನ್, ನಿನ್ನೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ.
ಅರಶಕ್ತಿ
ಹೊರಗ ಬಾ ಗೆಳತಿ, ಹೊರಗ ಬಾ, ಹೊರಗ ಬಾ, ಮಾರಿ ತೋರಿಸು ಬಾ.
ಬಂದನಲ್ಲೋ ಮರೆ, ನನ್ನೇನ್ ಲವ್ ಮಾಡ್ತೀವಲ್ಲ ಪಂಗ, ಬಾ ಆಕಳ ಹುಡುಕ್ ಕೊಡು ಬಾ. ಸಂಜು ಕಕ್ಕ, ನನ್ನ ಆಕಳ ಹುಡುಕ್ ಕೊಡು.
ಏ ನಿನ್ನವನ ಹುಚ್ಕೊಂಡೆ ಹುಚ್ಕೊಂಡಿ ಇಡೀ ದಿವಸ ಮಾಮ ಮಾಮ ಅಂತೇಳಿ ಈಗ ಕಾಕ ಅಂದ್ರೆ ಏನ್ ಆಕಳ ಹುಡ್ಕೊಡ್ತಂತ ಮಾಡಿ ನೀನು
ಮತ್ ಏನಂತ ಕರೆದ್ರೆ ಹುಡುಕ್ ಕೊಡ್ತಿ?
ಪ್ರೀತಿಯಿಂದ.
ಪ್ರೀತಿಯಿಂದ.
ಹಾ
ಹಾ,
ತಿಂಡಿತ್ತಂದ್ರ ಮಾಮ ನೋಡುನು, ಮಾಮ ನೋಡುನು.
ನಾ ಅನ್ನಂಗಿಲ್ಲ. ಯಾಕ? ಸೊ ಕಡಿಮೆ ಆಗಿದ್ ನನಗ ಅನ್ನಂಗಿಲ್ಲ.
ಅದೇ ಆಕಳ ಬರಂಗಿಲ್ಲ ನೋಡ್ ಮತ್ತೆ. ಮಾಮ ಅಂದ್ರ ಮಾಮ ಅಂದ್ರ ನೀನ್ ಆಕಳ ಹುಡುಕ್ ಕೊಡ್ತೀನಿ ನೋಡ.
ಮಮ್ಮರಿ ಕರಿಲೆ
ಹಾ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಏಯ್ ಏಯ್
ಅನ್ಬೇಡ ಅಂತ ಸುಮ್ನಾಕೋ, ಸುಮ್ನಿರು ಸುಮ್ನಿರು.
ಅರಶಕ್ತಿ
ಮಮ್ಮರಿ ರೀ, ಮಾಮರಿ
ಏನು ತಗದಿ, ಏನು ತಗದಿ?
ಬಿಟ್ರ ಸಾಕ್ ಮುಣ್ಕೊಳಕ ಬರ್ತೀರ.
ಬಂದಾಳ ಇಲ್ಲಿ ಬಚ್ಚರೆ.
ಮಾಮಾರಿ, ನನ್ನ ಆಕಳ ಹುಡುಕ್ ಕೊಡ್ರಿ.
ಯವ್ವೋ ನೀ ಮಾಮ ಅನ್ನು ಕಡ್ತಕ್ಕ ನನ್ನ ಚೊಣ್ಣನ ಸೊಳ್ಳಾತ, ಅದಕ್ಕ ಮ್ಯಾಗ ಬಿದ್ದೆ.
ಹುಡುಕ್ ಕೊಡ್ತೀರ?
ಮಾಮ ಅಂದ್ರೆ ಬಿಡ್ತೇನೆ, ನಾ ಹುಡುಕ್ ಕೊಡ್ತೀನಿ.
ಮತ್ತೆ ತಡ ಮಾಡ್ತೀಯ?
ಕಣ್ಣು ನೋಡಿ ನೋಡು.
ಏಯ್ ಸೇವಂತಿ, ಈ ಮಗ ಯಾವಾಗ ಹುಡುಕಿ ಕೊಡ್ತಾನಲ್ಲಿ?
ಏನಾಯ್ತು?
ನೀ ನನ್ನ ಜೋಡಿ ಬಾ, ಕೇರಿಗೆ ದಂಡಿಗೆ ಹೋಗೋಣ. ಅಲ್ಲಿ ಸಿಗ್ಲಿಕ್ಕಂದ್ರ ತಳಗ ಕೇರಿ ದಂಡ್ಯಾಗ ಕಬ್ಬಿನ ಇದು ಏನಪ್ಪಾ ಅಂದ್ರೆ ಇಚ್ಚಲ ಪಡ ಅದು ಐತಿ, ಅಲ್ಲೇ ಹುಡುಕ್ಯಾಡೋಣ. ಯಾಕಂದ್ರ ಜೀನಿ ಕಂಟಿ ಬಾಳ ಬೆಳ್ದೈತಿ.
ಓ ಪಾಪ ಕಂಟೆಲ್ಲ ಮಾಡಿ
ಅಲ್ಲೇ ಸಿಗ್ಲಿಕ್ಕಂದ್ರ ಅಲ್ಲೇ ನಮ್ ಭೀಮಾ ಮಾಮಂದ ಕಬ್ಬಿನ ಪಡ ಐತಿ, ಅಲ್ಲೇ ಏನಾರ ಇದ್ರ ಹೋಗೋಣ ಬಾ, ನೋಡೋಣ, ಹುಡುಕ್ಯಾಡೋಣ ಬಾ.
ಹೆಂಗ ತೆಗ್ದ ನೋಡ್ರಿ ಕಲಾದೇಯ, ಕಬ್ಬಿನ ಪಡಕ್ ಕರ್ಕೊಂಡ್ ಮಗ, ಕಬ್ಬಿನ ಪಡಕ್ಕ ಇಚ್ಚಲ್ ಪಡ ಅಂತ ಮತ್ತ ಅದ್ರಾಗ ಅವನವ್ರ.
ಪಾಪ ಅವಂಗ ಸಿಕ್ಕುದು ಪಾಪ ಅವ ಅವ
ಏ ಸೇವಂತೆ, ಇವ ಏನ್ ಹುಡುಕ್ ಕೊಡ್ತಾನ ನಿನ್ಗ? ನಾ ಹುಡುಕ್ ಕೊಡ್ತೀನಿ, ನನ್ ಜೋಡಿ ಬಾ, ಇಲ್ಲೇ ಬಾಜುಕ ಐತಿ ನಮ್ದು.
ಏನದ
ಅಲ್ಲೇ ಹೇಳಾಕ್ತಾರ ನೋಡ, ಕ್ವಾರಿ ಐತಿ ಕ್ವಾರಿ,
ಏನೈತೆ?
ಕಲ್ಲಿನ ಕ್ವಾರಿ ಹಟ್ಟಿ ಹಟ್ಟಿ ತಗ್ಗ ಮಾಡ್ಯಾರ.
ಓ, ಮನಿ ಮಠ ಮಾರ್ಕೊಂಡ್ರಿ ನೀವು?
ಹಾ
ಬಾ ಜಾಡ್ಸ ಕಟ್ಟಿ ಕಟ್ಟಿ.
ಬೇಡೋ ಪಾನಿನ ಬೇಡೋ ಪಾಳಿನ ದಾರಿ ರೇ, ದೋನೋ ಹಲಾತಿ ಚಾಲಲ. ಚೋರಿ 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 ಮಾಮರ ಚೋರಿ ರೇ, ಕಾಯಿ ಮಸ್ತ ದಿಸಾಡೀರ. ಬೇಡ ಬೇಡೋ ಪಾಣಿನ ಬೇಡೋ ಪಾಳಿನ ದಾರಿ ರೇ, ದೋನೋ ಹಲಾತಿ ಚಾಲರ. ಪತಳ ಸಗಡಿವರ ಸರ್ವ ಮಿಲ್ಲೆ ಹಮೇ ಚೋರಿ ಆಜ ಕರಿ ರೇ, ಚಾಲ್ ಕರಿ ರೇ, ಮುಳ್ಳೋ ಮುಳ್ಳಂಗ ದೇಖಾರ. ಚೋರಿ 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 ಮಾಮರ ಚೋರಿ ರೇ, ಕಾಯಿ ಮಸ್ತ ದಿಸಾಡೀರ. ಬೇಡ ಬೇಡೋ ಪಾನಿರ ಬೇಡೋ ಪಾಳಿನ ದಾರಿ ರೇ, ದೋನೋ ಹಲಾತಿ ಚಾಲರ. ರಂಗ ರಂಗೇರ ಪೇಟಿಯ ऊपर जातिया अंधेरा गाटिया. रातुना.